ಅಮೇರಿಕಾದಲ್ಲಿ ಪೆಟ್ರೊಲ್ ಹೇಗೆ ಫಿಲ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇಲ್ಲೆಲ್ಲ ನಮ್ಮ ಕಾರಿಗೆ ನಾವೇ ಪೆಟ್ರೋಲ್ನ ಫಿಲ್ ಮಾಡ್ಕೋಬೇಕು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಇಲ್ಲಿ ಪೆಟ್ರೋಲ್ಗಿಂತ ಡೀಸೆಲೇ ಜಾಸ್ತಿ ರೇಟು. ಹಾಗೆ ಪೆಟ್ರೋಲ್ನ ಗ್ಯಾಸ್ಲಿನ್ ಅಂತ ಕರೀತಾರೆ. ಮೊದಲಿಗೆ ನಾವು ಮೆಂಬರ್ಶಿಪ್ ಕಾರ್ಡ್ನ ಸ್ಕ್ಯಾನ್ ಮಾಡಬೇಕು. ಆನಂತರ ಕ್ರೆಡಿಟ್ ಕಾರ್ಡ್ನ ಸ್ಕ್ಯಾನ್ ಮಾಡಬೇಕು. ಡಿಸ್ಪ್ಲೇನಲ್ಲಿ ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕು. ಪೆಟ್ರೋಲ್ನ ಇಲ್ಲಿ ಲೀಟ್ರ್ ಲೆಕ್ಕದಲ್ಲಿ ಯೂಸ್ ಮಾಡಲ್ಲ, ಗ್ಯಾಲನ್ ಲೆಕ್ಕದಲ್ಲಿ ಯೂಸ್ ಮಾಡೋದು. ಒಂದು ಗ್ಯಾಲನಿಗೆ ಬಂದ್ಬಿಟ್ಟು three point seven eight litres. Credit card scan ಆಗಿದ್ಮೇಲೆ ನಾಜಲ್ನ ತೆಗ್ದು ಕಾರಲ್ಲಿ ಇಡಬೇಕು. ಹಾಗೆ ನಮಗೆ ಯಾವ ಗ್ರೇಡ್ ಪೆಟ್ರೋಲ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಡಿಸ್ಪ್ಲೇನಲ್ಲಿ ಸ್ಟಾರ್ಟ್ ಫ್ಯೂಯಲಿಂಗ್ ಅಂತ ಕಾಣಿಸುತ್ತೆ, ಆವಾಗ ಗನ್ನ ನಾವು ಪ್ರೆಸ್ ಮಾಡಬೇಕು. ನಮಗೆ ಪೆಟ್ರೋಲ್ ಸಾಕು ಅನ್ನಿಸ್ದಾಗ ಗನ್ನ ಬಿಡ್ಬೋದು, ಇಲ್ಲ ನಮಗೆ ಫುಲ್ ಟ್ಯಾಂಕ್ ಬೇಕು ಅಂದರೆ ಗನ್ನ ಲಾಕ್ ಮಾಡಿಡಬೇಕು. ನಾವು ಯಾವಾಗಲೂ ಫುಲ್ ಟ್ಯಾಂಕ್ ಮಾಡಿಸೋದ್ರಿಂದ ಗನ್ನ ಲಾಕ್ ಮಾಡಿಬಿಟ್ಟಿದ್ದೀವಿ. ಮೆಂಬರ್ಶಿಪ್ ಕಾರ್ಡ್ ತೊಗೋಬೇಕಂದ್ರೆ ವರ್ಷಕ್ಕೊಂದ್ಸಲ ಮೂವತ್ತೈದು ಡಾಲರ್ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು. ಹಾಗೆ ಸ್ಕ್ಯಾನರ್ ಕೋಡ್ನ ಮೊಬೈಲಲ್ಲೇ ಯೂಸ್ ಮಾಡಿದ್ವಿ ನಾವು. ಮೆಂಬರ್ಶಿಪ್ ಕಾರ್ಡ್ ಇಲ್ದಲೇ ಹೊರಗಡೆ ಹಾಕಿಸ್ಕೋಬೋದು, ಆದರೆ ಪೆಟ್ರೋಲ್ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ. ಪೆಟ್ರೋಲ್ ರೇಟು ಒಂದೊಂದು ಸ್ಟೇಟಲ್ಲಿ ಒಂದೊಂದು ಥರ ಇರುತ್ತೆ, ಆದರೆ ಇಂಡಿಯಾಗಿಂತ ಕಡಿಮೆನೇ ಇರುತ್ತೆ. Thank you for watching this video guys. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.